ಹಲೋ ಎವ್ರಿವನ್, ನಲವತ್ಮೂರನೇ ಪ್ರಶ್ನೆಯನ್ನ ನೋಡೋಣ. ಕೆಳಗಡೆ ಕೆಳಗೆ ನೀಡಿರುವ ಚಿತ್ರದಲ್ಲಿ ಪಿ ಮತ್ತು ಕ್ಯೂ ಎಂದು ಗುರುತಿಸಿರುವ ಧ್ರುವಗಳು ಉತ್ತರ ಧ್ರುವವೇ ದಕ್ಷಿಣ ಧ್ರುವವೇ? ನಿಮ್ಮ ಉತ್ತರವನ್ನು ಸಮರ್ಥಿಸಿ. ನೀವು ಈ ಒಂದು ಬಿಂದುಗಳನ್ನ ನೋಡಿದ್ರೆ, ಬಿಂದು ಪಿ ಮತ್ತೆ ಕ್ಯೂ ಅನ್ನ ನೀವು ಗಮನಿಸಿದ್ರೆ, ಇಲ್ಲಿಂದ ಕಾಂತೀಯ ಬಲರೇಖೆಗಳು ಹೊರಗಡೆಗೆ ಹೋಗ್ತಾ ಇರೋದನ್ನ ಬಾಣದ ಗುರುತು ಸೂಚಿಸ್ತಾ ಇದೆ ಹೀಗೆ, ಹೌದಾ? ಎಲ್ಲ ಕ ಬಲರೇಖೆಗಳಲ್ಲೂ ಬಾಣದ ಗುರುತು ಹೊರಮುಖವಾಗಿದೆ. ಅದೇ ರೀತಿಯಲ್ಲಿ ಪಿ ಬಿಂದುವಿನಲ್ಲೂ ಕೂಡ ಆ ಬಲರೇಖೆಗಳು ಹೊರಮುಖವಾಗಿರೋದನ್ನ ನಾವು ಗಮನಿಸಬಹುದು. ಕಾಂತದಲ್ಲಿ ಬಲರೇಖೆಗಳು ಹೊರ ಹೊಮ್ಮೋದು ಉತ್ತರ ಧ್ರುವದಿಂದ ಮಾತ್ರ. ಕಾಂತದ ಹೊರಭಾಗದಲ್ಲಿ ಯಾವುದೇ ಒಂದು ಕಾಂತ ಅಂತ ತಗೊಂಡ್ರೆ, ಇದೊಂದು ದಂಡಕಾಂತ ಅಂತ ತಗೊಂಡ್ರೆ, ಇದರ ಉತ್ತರ ಧ್ರುವದಿಂದ ಬಲರೇಖೆಗಳು ಹೀಗೆ ಹೊರಗಡೆಗೆ ಹೊಮ್ಮತ್ತೆ. ಹಾಗೆ ದಕ್ಷಿಣದಲ್ಲಿ ಬಂದು ಅವು ಸೇರ್ಕೊಳ್ಳತ್ತೆ. ಅಂದ್ರೆ ಇಲ್ಲಿ ಒಳಮುಖವಾಗಿ ಇರತ್ತೆ, ಬಾಣದ ಗುರುತು ಒಳಮುಖವಾಗಿ ಇರತ್ತೆ. ಎಲ್ಲಿ? ದಕ್ಷಿಣ ಧ್ರುವದಲ್ಲಿ. ಆದ್ರೆ ಉತ್ತರ ಧ್ರುವದಲ್ಲಿ ಹೊರಮುಖವಾಗಿರತ್ತೆ. ಸೊ ಇಲ್ಲಿ ಎರಡು ಹೊರಮುಖವಾಗಿ ಇರೋದಕ್ಕೆ ಎರಡು ಉತ್ತರ ಧ್ರುವಗಳು ಅನ್ನೋದು ನಮ್ಗೆ ಕನ್ಫರ್ಮ್ ಆಗ್ತಾ ಇದೆ. ಅದೇ ರೀತಿಯಲ್ಲಿ ನೀವು ಈ ಒಂದು ಚಿತ್ರವನ್ನ ಸರಿಯಾಗಿ ಗಮನಿಸಿದ್ರೆ ಇವೆರಡು ಹೀಗೆ ಸಪ್ರೇಟ್ ಆಗಿ ದೂರಕ್ಕೆ ತಳ್ಳಲ್ಪಡ್ತಾ ಇದೆ. ಎರಡೂ ಉತ್ತರ ಧ್ರುವಗಳೇ ಆಗಿರೋದಕ್ಕೆ ಇವುಗಳ ಮಧ್ಯ ವಿಕರ್ಷಣೆ ಇರತ್ತೆ. ಹಾಗಾಗಿ ಇವು ಒಂದನ್ನೊಂದು ವಿಕರ್ಷಣೆ ಮಾಡ್ತಾ ಇರೋದಕ್ಕೆ ದೂರ ತಳ್ತಾ ಇರೋದನ್ನ ನಾವಿಲ್ಲಿ ಗಮನಿಸಬಹುದಾಗಿದೆ. ಆದ್ರಿಂದ ಪಿ ಮತ್ತು ಕ್ಯೂ ಉತ್ತರ ಧ್ರುವಗಳಾಗಿದೆ. ಹಾಗೆ ಕಾಂತೀಯ ಬಲರೇಖೆಗಳು ವಿಕರ್ಷಣೆಯನ್ನ ಹೊಂದುತ್ತಾ ಇರೋದನ್ನ ನಾವು ಗಮನಿಸಬಹುದು. ಹಾಗೆ ಇಲ್ಲಿ ಪಿ ಮತ್ತೆ ಕ್ಯೂಗಳಿಂದ ಬಲರೇಖೆಗಳು ಹೊರಹೊಮ್ಮುತ್ತಾ ಇದೆ ಇದೆ. ಆದ್ದರಿಂದ ನಾವೇನಂತ ಅರ್ಥ ಮಾಡ್ಕೊಳ್ಬಹುದು? ಪಿ ಮತ್ತೆ ಕ್ಯೂಗಳು ಉತ್ತರ ಧ್ರುವಗಳಾಗಿದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬಹುದು.